ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಬರ್ರಿಪ್ಪ, ವಿಡಿಯೋನ ಈಗ ಬ್ಲಾಗ್ ನಮ್ಮದು ಶುರುವಾಗೈತಿ. ನಮ್ಮ ಜೊತೆಗೆ ಬ್ಲಾಗ್ದೊಳಗೆ ಕಂಟಿನ್ಯೂ ಆಗಿ ಕೊನೆವರೆಗೂ ಇರ್ರಿ, ಸಪೋರ್ಟ್ ಮಾಡಿರಿ. ವಿಡಿಯೋನ ಶುರು ಮಾಡೋಣಂತ ಬರ್ರಿ. ಸ್ನೇಹನ ಸಾಲಿ ಕಳ್ಸೀನಿ ಫ್ರೆಂಡ್ಸ. ಇವತ್ತು 7:30ರಿಂದ 12 ಗಂಟೆ ಇತ್ತು ಸಾಲಿ. ಇವನಿಗೆ ನೈಟ್ ಅದು ಡ್ರೆಸ್ಸಿಂಗ್ ಮಾಡಿದ್ರು ನೋಡ್ರಿ, ಅದು ಬಿಚ್ಚದ. ಅವನಿಗೆ ಸ್ವಲ್ಪ ಅದು ಯಾಕೋ ಬ್ಯಾನದಂಗೆ ಆಗೈತಿ, ಹಂಗಾಗಿ ಅವನಿಗೆ ಕಳ್ಸಿಲ್ರಿ ಫ್ರೆಂಡ್ಸ. ಯಜಮಾನ್ರಿಗೆ ನಾಷ್ಟ ಮಾಡಿ ಕೆಲ್ಸಿಗೆ ಹೊರಟ್ರು ನೋಡ್ರಿ. ಮೊಬೈಲ. ಸೊ ಇವಾಗ ಏನೈತಿ ಫ್ರೆಂಡ್ಸ, ನಾಷ್ಟ ಇವನಿಗೆ ಈಗ ಹಾಕೊಟ್ಟಿನಿ. ಇವಾಗ ಈಗ ಮಾಡಕತ್ತಾನ. ಒಂಚೂರು ಅನ್ನ ಐತ್ರಿ, ಅದನ್ನು ಒಗ್ಗರಣೆ ಹಚ್ಚೀನಿ. ಸೊ ಇವು ಹಪ್ಪಳನ ನಾನು ಇನ್ನೊಂದು ಚಾನಲ್ದಾಗ ಹಾಕಿರ್ತೀನಿ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇಲ್ಲೇ ಪ್ಯಾನಿನ ಗೆಳೆಗೆ ಹಾಕಿ ನೋಡಿರಿ, ಬಿಸಿಲು ಇಲ್ಲಾರ್ದೇ ಆರಾಮ್ಸಿರಿ ಮನೆಯೊಳಗೆ ನೆಳ್ಳಗ ಮಾಡ್ಕೋಬೋದು. ಜಾಗ ಇಲ್ಲ ಅನ್ನೋರು ಒಂದು ಸ್ವಲ್ಪ ಪ್ಲಾಸ್ಟಿಕ್ ಹಾಳೆ ಯಾಕಷ್ಟು ಒಂದು 4 ಫೂಟ್ನಷ್ಟು ಜಾಗ ಇತ್ತಂದ್ರೂ ಆರಾಮ್ಸೆ ಮಾಡ್ಕೋಬೋದು. ಈಗ ಏಯ್ ತಿನ್ನಪ್ಪ, ಸ್ವಲ್ಪ ಬೆದ್ರಿಸಿ ಬೆದ್ರಿಸಿ ಮಾಡಿಸ್ಬೇಕಾಗೈತ್ರಿ ಈಗ ಎಲ್ಲ ಕೆಲಸ ಎಲ್ಲರಿಗೂ, ಅಪ್ಪ ಮಕ್ಕಳಿಗೆ ಮೂರು ಮಂದಿಗೆ. ಯಾಕಂದ್ರೆ ಸ್ವಲ್ಪ ಜೋ ತಿನ್ನತ್ತಾರ್ರಿ, ಅದಕ್ಕೆ ಸ್ವಲ್ಪ ಸ್ಟ್ರಾಂಗ್ ಆಗಬೇಕಾಗೈತಿ. ಈಗ ನಾನು ಹಂಗಾಗಿ ಸ್ವಲ್ಪ ಸ್ಟ್ರಾಂಗಾಗಿ ಮಾತಾಡಬೇಕಾಗೈತಿ. ನಾನು ಈ ಸದ್ಯ ಹಾಕೊಂಡು ಇನ್ನೊಂಚೂರು ಅವಲಕ್ಕಿ ಒಂಚೂರು ಒಗ್ಗರಣೆ ಅನ್ನ ರೀ. ಹಾಗೇನೆ ಚಹಾ ಅವ್ರಿಗೆ ಮಾಡಿದ್ನಿ ಯಜಮಾನ್ರಿಗೆ, ನಾನು ಹಂಗೆ ಸೋಸ್ಕೊಂಡ್ಬಿಟ್ಟೆ. ಕೆನೆ ಇತ್ತು, ಅವ್ರಿಗೆ ಒಂದು ಸ್ವಲ್ಪ ಹಾಕಿ ನಾನು ಸ್ವಲ್ಪ ಹಾಕ್ಕೊಂಡೀನಿ. ಬರ್ರಿ ಈಗ ನಾಷ್ಟ ಮಾಡೋನು, ಹಸಿವು ಆಗೈತಿ. ನಾಷ್ಟ ಮಾಡಿ ಸಿಗ್ತೀನಿ. ನೀವೇನು ಮಾಡಿರಿ ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಕೆಲಸ ಶುರು ಆಯ್ತು ನೋಡ್ರಿ ಮನೀದು. ಒಂದು ಮಾಡಿ ಕಡೆಗೆ ಆಗ್ತೀವ ಅದ್ರಾಗ ಮತ್ತೊಂದು ಕೆಲಸ ಶುರು ಆಗ್ತೈತಿ. ಈಗ ರೂಮ್ದಂದು ಎಲ್ಲ ಸ್ವಲ್ಪ ಕಿಟಕಿಗಳದೆಲ್ಲ ತೆಗೆದಿರ್ತೀನಿ ರೀ. ಚೆನ್ನಾಗಿ ಗಾಳಿ ಬೆಳಕು ಬರ್ತೈತಿ ಫ್ರೆಂಡ್ಸ್, ಅದೇನು ಚಿಂತಿಲ್ಲ ನೋಡ್ರಿ. ಆದ್ರೆ ನಮ್ಮ ಹಳೆ ವಾಡ್ಯದಾಗ ಇದ್ದಾಗಿಂದ ನೆನೆಸ್ಕೊಂಡ್ರ ಯಪ್ಪ ಅಂತ ಅನಿಸ್ತೈತಿ. ಅಲ್ಲಿ ಅನುಭವಗಳು ಒಂದು ಥರದ್ದು ಬೆಸ್ಟ್ ಅದಾವ ರೀ. ಆದ್ರೆ ಒಳ್ಳೆ ಏನು ಅಲ್ಲಿ ಬಾಡಿಗೆ ಮನೆಗೆ ಇರಕ್ಕೆ ಹೋದ್ವಿ ನೋಡ್ರಿ, ಅಲ್ಲಿದ ಅನುಭವ ಅಂತೂ ಲೈಫ್ ಏನು ಅನ್ನೋದು ನಮ್ಗೆ ಕಲಿಸ್ಕೊಟ್ಬಿಟ್ಟೈತಿ. ಯಾಕಂದ್ರೆ ನಾನು ಪದೇ ಪದೇ ನೆನ್ಪು ಮಾಡ್ಕೋತಾ ಇರ್ತೀನಿ ರೀ. ಕೆಲವು ಸಂದರ್ಭದೊಳಗೆ ಏನಾರ ಬೇಜಾರಾಗ್ತಿರ್ತೈತಿ ನೋಡ್ರಿ, ಅವಾಗ ಹೆಂಗೆ ಹೆಂಗೆ ದಿನಗಳು ಹೋಗ್ತಾವ, ಹೆಂಗೆ ಹೆಂಗೆ ನಮ್ದು ಏಜ್ ಹಾಕೋತ ಹೋಗ್ತದ, ಹಂಗಂಗೆ ಒಂದೊಂದು ಥರದ್ದು ಕಲಿಕೆ ಈ ಜೀವನ ಕಲಿಸ್ಕೊಡುತ್ತೆ ನೋಡ್ರಿ. ಏನಪ್ಪ ಇಷ್ಟು ದೊಡ್ಡ ಇದು ಹೇಳ್ತಾರೆ ಸೈತಕ್ಕ, ಏನು ವಯಸ್ಸಾದರಂಗೆ ಮಾತಾಡ್ತಾರೆ ಅನ್ಬೇಡ್ರಿ. ಅನುಭವಕ್ಕೆ ಕಷ್ಟಕ್ಕೆ ವಯಸ್ಸಿನ ಮಿತಿ ಗಿತಿ ಏನು ಇರಂಗಿಲ್ಲ. ಇದು ಗಾದಿ ಪಿಲ್ಲುನ್ ಸಂಬಂಧ ಸಾಕಾಗ್ಬಿಟ್ಟೈತ್ರಿ. ಈಗ ಅದನ್ನು ಶೂ ಮಾಡಿ ಶೂ ಮಾಡಿ ಅದೆಲ್ಲ ಹದಗೆಡ್ಸಿ ಬಿಟ್ಬಿಟ್ಟೆನ. ಅದನ್ನು ಮೊನ್ನೆ ಸರಿಗೆ ಮಳ್ಗೆ ಮ್ಯಾಗ ಹಾಕಿ ಒಣಗಿಸಿ ಮ್ಯಾಗ ಕಟ್ಟಿಟ್ರತ್ತ ಅನ್ಕೊಂಡಿದ್ದೆ, ಮತ್ತೆ ಕೇಳಿಲ್ಲ. ಹಾಂ, ಇಲ್ಲಿ ತಗೋ ಹೋಲಕ್ಕೆ ಏನು ಹಾಳಾನೆ ಆಗೈತಿ, ವಾಪಸ್ಸಿ ಒಕಡೆ ಬಿಟ್ರೆ ಬರ್ತಂದ್ರೆ ಯಜಮಾನ್ರು. ಬಟ್ ಸ್ಮೆಲ್ ಭಾಳ ಹೊಡ್ಯಾಕತ್ತೈತ್ರಿ ಅದು. ಹಾಗಾಗಿ ಈಗ ಇನ್ನೊಂದು 2 ದಿನ ಬಿಸ್ಲಿಗೆ ಹಾಕಿ ಕಟ್ಟಿ ಮ್ಯಾಗ ಇಟ್ಬಿಟ್ರೆ ಆಯ್ತು ರೀ ಜವಾರಿ ಮ್ಯಾಗ. ಈಗ ಯಾಕಂದ್ರೆ ಈಗ ಬ್ಯಾಸ್ಗಿನೇ ಐತಿ, ಈಗೇನು ಜಾಸ್ತಿ ಅದ್ರದ್ದು ಅವಶ್ಯಕತೆ ಇರಲ್ಲ. ಥಂಡ್ಯಾಗಾರ ಸ್ವಲ್ಪ ಬೆಚ್ಚಗೆ ಅನ್ಸುತ್ತೆ, ಅದಕ್ಕೆ ಈಗ ಅದನ್ನ ಕಟ್ಟಿ ಇಡ್ಸಿದ್ರೆ ಆಯ್ತು. ಇವತ್ತು ಬೆಳಗ್ಗೆ ಹಾಕಂತ ಏನು ಹ್ಞೂ ಅಂದ್ರೆ ಹಾಗೆ ಮತ್ತೆ ಗಡ್ಬಡ್ದಾಗ ಹೋಗ್ಯಾರ ಅವರು ಕೆಲ್ಸಿಗೆ. ಸ್ವಲ್ಪ ಎಲ್ಲ ಎಲ್ಲ ಮನೆಗಿನೆಲ್ಲ ಈ ಸದ್ಯಕ್ಕೆ ಕ್ಲೀನಿಂಗ್ ಕೆಲಸ ಶುರುವಾಯ್ತು ರೀ.
ಗ್ಯಾಲ್ರಿ ಒಳಗೆ ಬಂದು ನಿಂತಿ ನೋಡ್ರಿ ಫ್ರೆಂಡ್ಸ. ವಾದ ವರ್ಷ ಅಂತ ಆ ಮನಿಯೊಳಗೆ ಯಪ್ಪ ಬೆಳಗ್ಗೆ 7 ಗಂಟೆ ಆಯ್ತಂದ್ರೆ ಬಿಸಿಲು ಚಾಲು ಆಗಿದ್ದು ಬ್ಯಾಸ್ಗ್ಯಾಗ ಸಂಜೆ ಮಾಡಿ 7 ಗಂಟೆ ಆಗೋವರೆಗೂ ಬಿಸಿಲು ಬಿಡ್ತಿದ್ದಿಲ್ಲ. ಆದ್ರೂ ಚೆನ್ನಾಗಿತ್ತು ನೋಡ್ರಿ. ಯಾಕೋ ಒಂದೊಂದು ಸರಿ ಮಿಸ್ ಮಾಡ್ಕೋತೀನಿ ಆ ಮನಿನ. ಅಂದ್ರೆ ನಮ್ಮ ಕನಸಿತ್ತು, ಅದು ನೆನಸಾಗೈತಿ. ಆ ಖುಷಿ ಮುಂದೆ ಬೇರೆ ಏನೂ ಇಲ್ಲ. ಮತ್ತು ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಅದನ್ನ ಹೇಳ್ತೀನಿ ಅಂತ ಅನ್ಬೇಡ್ರಿ. ಆ ಮನೆ ವಿಷಯ ಭಾಳ ಖುಷಿ ಕೊಡ್ತೈತಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಜೀವನ ಏನು ಅನ್ನೋದನ್ನು ಅದು ಆ ಮನೆಯೊಳಗೆ ನಾವು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಬಂದಿದ್ವಿ ಅಂತ ಹೇಳ್ಬೋದು. ಹಾಗಾಗಿ ಅದನ್ನು ಯಾವತ್ತೂ ನಾನು ಆ ಪಾಠ ಕಲಿಸಿರುವಂಥ ಮನೇನ ನಾನು ಯಾವತ್ತೂ ಮರೆಯೋದಕ್ಕೆ ಹೋಗಲ್ಲ. ಈ ಬ್ಯಾಸಿಗೆ ಬಂದೈತ್ರಿ. ಇವಾಗ ಇಲ್ಲಿ ಆಯ್ತು ನೋಡ್ರಿ, 12 ಗಂಟೆ ಆಯಿತು. ಈಗ ಇಲ್ಲೆಲ್ಲ ನೆರಳು ಬಂತು ನೋಡ್ರಿ. ಬಿಸಿಲು ಇಲ್ಲಿ ಈ ಮನೆ ಬಿಸಿಲು ಅಪರೂಪ. ಆ ಮನೆ ಬಿಸಿಲು ಅಂದ್ರೆ ವಜ್ಜೆ ಬಿಟ್ಟೈತೆ ನೋಡ್ರಿ. ಎಲ್ಲನೂ ವಜ್ಜೆ ಆಗೈತೆ ಅಲ್ಲಿ, ಬಿಸಿಲು ಮಳೆ ಎಲ್ಲನೇ. ಈಗ ನಾ ಸ್ನೇಹ ಬರ್ತಾಳ್ರಿ ಈಗ. ಯಾಕಂದ್ರೆ ಪಿಲ್ಲುನ್ ಕಳ್ಸಿಲ್ಲ ನೋಡ್ರಿ ಇವತ್ತು. ಒಂದು ಕಾಲು ನಿನ್ನೆ ಡ್ರೆಸ್ಸಿಂಗ್ ಮಾಡ್ಕೊಂಬಂದಿದ್ದು ಬಿಚ್ಚೈತೆ ಪಟ್ಟಿ ರಾತ್ರಿ. ಇವತ್ತು ಸ್ವಲ್ಪ ಒಂದು ಮತ್ತೆ ಹೋಗ್ಬೇಕು ದವಾಖಾನೆ ಡ್ರೆಸ್ಸಿಂಗ್ ಮಾಡಕ್ಕೆ. ಮಲ್ಲಮ್ಮ ಮತ್ತು ಅದು ಬುರುಗ್ ಬರೋ ಎಣ್ಣೆ ಅಲ್ಲೇ ಐತ್ರಿ ಮನೆ ಅನ್ಕಿನ ಅಲ್ಲಿ ಹೋಗ್ಬೇಕು. TT injection ಮಾಡ್ಸಿಲ್ಲ ರೀ ಅವ್ನಿಗೆ. ಈಗ ಅದು ಬಿದ್ದಾಗ ಅದೇನು ಕೆಬ್ಬಣನ ಹತ್ಯದೋ ಏನು ಕಲ್ಲು ಹತ್ಯದೋ ಗೊತ್ತಿಲ್ಲ ನನಗೆ. ನಾವು ಇದ್ದಿಲ್ಲ, ನಾನು ಮ್ಯಾಗ ಹೋಗಿದ್ದೆ, ಸ್ನೇಹ ಅಭ್ಯಾಸ ಮಾಡತ್ತಿದ್ಲು. ಹಂಗೆ ಸುಮ್ಮ ಯಾಕೆ ಇರಲ್ಲಕ್ಕ, ಒಂದು TT injection ಮಾಡ್ಸೋಂದ್ರೆ ಟೆನ್ಷನ್ ಇರಲ್ಲ ಅಂತೇಳಿ. ಮಧ್ಯಾಹ್ನ ಯಜಮಾನ್ರು ಊಟಕ್ಕೆ ಬರ್ತಾರೆ ನೋಡ್ರಿ, ಮತ್ತು ಅವಾಗ ಹೋಗಿ ಇಂಜೆಕ್ಷನ್ ಮಾಡ್ಕೊಂಡು ಮತ್ತೆ ಡ್ರೆಸ್ಸಿಂಗ್ ಮಾಡ್ಕೊಂಡು ಬಾ ಅಂತ ಕೇಸಿ ಹೇಳ್ಬೇಕು ನೋಡ್ರಿ. ಹೆಂಗೆ ಮಾಡ್ಕೋತಾರೆ ನೋಡ್ರಿ ಕೆಲವು ಸಂದರ್ಭದಾಗ. ನಾಷ್ಟ ಕೊಟ್ಟಿದ್ದು ನಾಷ್ಟಾನ ಅರ್ಧಂಬರ್ಧ ತಿಂದು ಹೋಗ್ಯಾನ ನೋಡ್ರಿ. ಅಲ್ಲಿ ನಮ್ಮ ಅವ್ವ ಬೇಕತ್ತಿದ್ಲು, ಅಲ್ಯಾಕೆ ಹಾರಕ್ಕೆ ಹೋಗಿದ್ದಿಲ್ಲೋ ಅಂತೇಳಿ. ಅಯ್ಯೋ ಮಮ್ಮಿ ಯಾವಾಗ ಬರ್ತಾರ, ಮಮ್ಮಿನೂ ಕರ್ಸ್ಕೋರ ಅಂತ ಹೇಳ್ತಿರ್ತೀರಿ. ನಮ್ಮದೇ ನೋಡ್ಕೊತ ಕುಂದ್ರಕ್ಕಾಗಲ್ರಿ ಮಮ್ಮಿಗೂ. ಯಾಕಂದ್ರೆ ಯಾಕೋ ಲೈಟು ಹೋಗೋದು ಬರೋದು ಭಾಳ ಮಾಡಾಕತ್ತಾವ್ರಿ ಫ್ರೆಂಡ್ಸ. ಲಿಫ್ಟ್ ಐತೆ ಅನ್ನೋದು ಅಷ್ಟೇ ಇರುತ್ತೆ ರೀ, ಲೈಟ್ ಇದ್ರೆ ಅಷ್ಟೇ ಒಳ್ಳೇದು. ಲೈಟ್ ಇರ್ಲಿಕ್ಕಪ್ಪ ಅಂದ್ರೆ ಎಲ್ಲ ಹೈರಾಣದಂಗೆ ಆಗುತ್ತೆ ರೀ. ಸ್ನೇಹ ಬರೋ ಟೈಮ್ ಆಗೈತಿ, ಈಗ ಆಕಿನ ಬಂದಾನ ಅಂತೇಳಿ ನಿಂತೀನಿ ರೀ. ಬೇರೆದು ಯಾರಾದರೂ ಬಂದಿರ್ತಾರಲ್ಲ ಇಲ್ಲಿ ವೀಡಿಯೋ ಮಾಡಕ್ಕೆ ಒಂಥರ ಕ್ಯೂರಿಯಾಸಿಟಿ ಅಂದ್ರೆ ಸೊ ಕಂಫರ್ಟಬಲ್ ಅಂತ ಅನ್ಸಲ್ಲ. ಹಂಗಾಗಿ ಜಾಸ್ತಿ ಇಲ್ಲಿದ್ದು ವೀಡಿಯೋ ತೊಗೊಳನ್ರಿ. ಹೊಸ್ತಲಿ ಒಳಗೆ ಏನು ಇರ್ತಲ್ಲ ನಾ ಅದನ್ನ ಭಾಳ ತೊಗೊಳಕ್ಕೆ ಹೋಗ್ತೀನಿ ವೀಡಿಯೋನ. ಇಲ್ಲಿ ಈ ಕಡೆ ಬಿಸಿಲು ಹಿಂಗತ್ತೆ ಬರುತ್ತೆ ನೋಡ್ರಿ. ಇಲ್ಲಿ ತನಕ ಬಿಸಿಲು ಬರುತ್ತೆ ರೀ. ಇಲ್ಲಿ ಆರಾಮ್ಸೆ ಕುಂದ್ರಬೋದು ಪ್ಯಾಂಟಣಿಗೆ ಮ್ಯಾಗ. ಬಟ್ ಆ ಕಡೆ ಈ ಕಡೆ ಜನ ಅಡ್ಡಾಡ್ತಿರ್ತಾರೆ, ಒಬ್ಬೊಬ್ರು ಪ್ಯಾಂಟಣಿಗೆ ಏರಿ ಹೋಗ್ತಿರ್ತಾರೆ ಬರ್ತಿರ್ತಾರಲ್ಲ. ಹಂಗಾಗಿ ಒಮ್ಮೊಮ್ಮೆ ಸರಿ ಕೂತ್ರೇನು ಬಿಡ್ರಿ, ನಮ್ಮದೇ ಬಾಜುಕಿನ ಜಾಗ ಅದ, ಎಲ್ಲರಿಗೂ ಎಲ್ಲ ಥರ ಇಲ್ಲಿ ಸ್ವತಂತ್ರ ಐತಿ. ಬಟ್ ನಾನು ಒಳಗೆ ಒಳಗೆ ಇರೋದು ಜಾಸ್ತಿ ಇಷ್ಟಪಡ್ತೀನಿ. ಅಲ್ಲಂದ್ರೆ ಒಬ್ಬಾಕೆ ಇರ್ತಿದ್ದೆ, ಸಿಂಗಲ್ ಓನರ್ ಥರ. ಅಲ್ಲಿ ಬಾಡಿಗೆ ಇದ್ರೂ ಓನರ್ಕಿನ್ನ ಮ್ಯಾಗಿನ ಪೊಸಿಷನ್ ಥರ ಯೂಸ್ ಮಾಡ್ಕೊತಿದ್ದೆ ನಾನು. ಬಟ್ ಇಲ್ಲಿ ಸ್ವತಃ ಮನೆ ಅಂದ್ರೂ ಹೊಸ್ಲಿ ಒಳಗೆ ಜಾಸ್ತಿ ಯೂಸ್ ಮಾಡ್ಕೋಬೋದು, ಯಾರು ಏನು ಇದು ಮಾಡೋಂಗಿಲ್ಲ. ಬಟ್ ಎಲ್ಲರಿಗೆ ಫ್ರೀಡಮ್ ಐತಿ ಇಲ್ಲಿ, ನಮ್ಮ ನಮ್ದು ಇಲ್ಲಿ ಏನಾರ ಕುಂದ್ರಕ್ಕೆ ನಿಂದ್ರಕ್ಕೆಲ್ಲ ಇರ್ತೈತಿ. ಬಟ್ ಆದ್ರೂ ಯಾಕೋ ಒಂಥರ ಕಂಫರ್ಟಬಲ್ ಕಡಿಮೆ. ಮುಂದೆ ಬರುವಂಥ ದಿನಗಳೊಳಗೆ ಎಲ್ಲ ಸ್ವಲ್ಪ ಚೇಂಜಸ್ಗಳನ್ನ ಮಾಡ್ಕೋತೀನಿ ವಿಡಿಯೋದಾಗ.
10 ವರ್ಷದಿಂದ ಎಷ್ಟೆಲ್ಲ ಈ ಏರಿಯಾ ಇಂಪ್ರೂವ್ಮೆಂಟ್ ಆಗೈತೆ ನೋಡ್ರಿ ಫ್ರೆಂಡ್ಸ. ನಾನು ಬಂದ್ಮ್ಯಾಗ ಇವೆಲ್ಲ ಇರಲಿಲ್ಲ ರೀ, ಇವೆಲ್ಲ ಇರಲಿಲ್ಲ ಫ್ರೆಂಡ್ಸ್. ಎಲ್ಲ ಹಳೆ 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 ಒಂಥರ ಹಳ್ಳಿ ವಾತಾವರಣ ಇತ್ತಿದು ನಮ್ಮ ಏರಿಯಾ. ಇವಾಗಂತೂ ನೋಡ್ರಿ ಮಸ್ತ್ ಅಪಾರ್ಟ್ಮೆಂಟ್, ಎಲ್ಲಿ ನೋಡಿದ್ರು ಸುತ್ತಮುತ್ತ ಬರೀ ಅಪಾರ್ಟ್ಮೆಂಟೇ ಕಾಣಿಸ್ತಾವ್ರಿ. ಮಮ್ಮಿ ವಿಷಯ ಮಾತಾಡ್ತಿದ್ವಿ ನೋಡ್ರಿ, ಅರ್ಧಕ್ಕೇನೆ ಆಯ್ತು ಅದು ಟಾಪಿಕ. ಯಾಕಂದ್ರೆ ಮಮ್ಮಿ ಈಗ ಬರಕ್ಕೆ ತಯಾರಾಗಿದ್ರಿ ಫ್ರೆಂಡ್ಸ. ಈ ಸದ್ಯಕ್ಕೆ ಹೆಂಗೈತೆ ಅಂದ್ರೆ ಸಿಚುವೇಶನ್, ಸೃಷ್ಟಿ ಸೆಕೆಂಡ್ PUC exam ಅದಾವು. ಈಗ ಎಲ್ಲ ಟೈಮ್ದೊಳಗೆ ಅಲ್ಲೇ ನೋಡಿಕೊಂಡು ಈಗ ಪರೀಕ್ಷೆ ಟೈಮ್ದೊಳಗೆ ಈಗ ಅದು ಬೋರ್ಡ್ ಎಕ್ಸಾಮ್ ಇರ್ತಾವೆ ನೋಡ್ರಿ ಸೆಕೆಂಡ್ PUCದು. ಹಂಗಾಗಿ ಈಗ ಮತ್ತೆ ಇಲ್ಲೇ ಅಕ್ಕಿ ಕಂಫರ್ಟಬಲ್ ಅಂತ ಅನಿಸ್ತೈತಿ. ನಾನು ತೋಟದಾಗ ಓದ್ಕೊಂಡು ಅಲ್ಲೇ ಮುಂದೆ ನಾಗರಪಟ್ಟ ಅಂತೇಳಿ ಐತ್ರಿ, ಅಲ್ಲಿ ಪೇಪರ್ ಅದಾವ ಫ್ರೆಂಡ್ಸ, ಬೋರ್ಡ್ ಎಕ್ಸಾಮ್ ಅಲ್ಲಿ ಬಿದ್ದೈತಿ ಆಕಿನ ಹೆಸರು. ಮತ್ತು ಈಗ ಹೊಳ್ಳಿ ಈ ಕಡೆ ಮಮ್ಮಿ ಬಂದ್ರೆ ಮತ್ತೆ ಆಕಿ ನೆರವೆಂಚಿಗೆ ಹೋಗುದು, ಆ ಕಡೆಯಿಂದ ಈ ಕಡೆ ಬರೋದು ಎಲ್ಲ ಆಡ್ತಾರಾಗುತ್ತಾ. ಅದಕ್ಕಂತೇಳಿ ಈಗ ಆಕಿನ ಪೇಪರು ಮುಗೀಲಿ, ಮತ್ತು ಮುಂದೆ ಯುಗಾದಿಗೆ ಮಮ್ಮಿಯರು ವರ್ಷ ತಿರುಪತಿಗೆ ಹೋಗ್ತಾರ. ಮಮ್ಮಿ ಸ್ನೇಹನ ಹರಿಕೆ ಐತಂತ ತಿರುಪತಿಗೆ ಹೋಗೋದು. ಹಂಗಾಗಿ ಈಗ 2 ವರ್ಷ ಆಯ್ತು ಹೋಗಿ ಬಂದಾರೆ, ಇದೊಂದು ವರ್ಷ ಆದ್ರೆ 3 ವರ್ಷ ಆಗ್ತದೆ. ಈಗ ಪ್ರತಿ ವರ್ಷ ಯಾರು ಕೂಡ ಹೋಗಿದ್ದೇವೋ ಅವ್ರ ಕೂಡ ಹೋಗ್ಬಾ, ಅನುಕೂಲ ಐತಿ, ಎಲ್ಲ ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಬರ್ತೀರಿ. ಈಗ ಯಾಮ ಇಲ್ಲ ಈ ವರ್ಷ ಹೋಗಲ್ಲ, ಈಗ 4 ದಿನ ಬರ್ತೀನಿ. ಪಿಲ್ಲುಗೂ ಜೀವ ನೆನ್ಸಕತ್ತೈತಿ, ಹಂಗೆಲ್ಲ ಬಿದ್ದನ ಹಂಗೆಲ್ಲ ಇದು ಆಗೈತಿ, ಕಾಲ್ ಮ್ಯಾಗ ಅದು ಬಿದ್ದೈತೆ ಅಂದ್ರೆ ಜೀವ ಯಾಕೆ ತಡೆಯವಲ್ಲ ಅಂತ ಅವ್ವ ಅನ್ನತ್ತಾಳ್ರಿ. ನಾನೇ ಬೇಡ ಅಂದೆ. ಅವನ ಜೊತೆಗೆ ಮಾತಾಡಿದಾದ್ಮ್ಯಾಗನೇ ನಿಮ್ಮ ಜೊತೆಗೆ ಮತ್ತೀಗ ನಾ ಹೇಳತ್ತೀನಿ. ನೀವು ಕಮೆಂಟ್ ಮಾಡಿದ್ರಿ ಅವನ್ ಕರ್ಸ್ಕೊರಿ, ನೀವು ಯಾಕೆ ವೀಕ್ ಅಂತ ಅನ್ಸಕತ್ತೀರಿ, ನಿಮಗೂ ಸಮಾಧಾನ ಆಗುತ್ತೆ ಅಂತೇಳಿ. ಆದ್ರೆ ನಮ್ಮದೇ ಜೀವನ ನಮ್ದೇ ನೋಡ್ಕೊತಾ ಅವ್ರಿಗೂ ಆಗಲ್ಲ, ಅವ್ರದ್ದು ಕೆಲಸ ಕಾರ್ಯಗಳು ಇರ್ತಾವ. ಹಂಗಾಗಿ ಈಗೆಲ್ಲ ಪೇಪರ್ದೆಲ್ಲ ಮುಗಿಲಿ, ಯುಗಾದಿಗೆ ನೀವು ಅಲ್ಲಿ ತಿರುಪತಿಗೆ ಹೋಗಿ ಬಂದಾದ್ಮ್ಯಾಗನೇ ಬರ್ರಿವ ಅಂತೇಳಿನಿ. ನೋಡಮ್ಮಂತ ಮಮ್ಮಿ ಬಂದ್ಮ್ಯಾಗ ಅಂತೂ ಬ್ಲಾಗ್ ಅಂತೂ ತೊಗೊಳೋದು ಇದ್ದೇ ಇರ್ತೈತಿ. ಈ ಸದ್ಯಕ್ಕೆ ನಾನೇ ಬ್ಯಾಡ ಅಂದಿನ್ರಿ, ಅವ್ವ ತಯಾರಾಗಿದ್ರು, ಇಲ್ಲವ 2 ದಿನ ಆಗಲ್ಲಕರ ಬಂದು ನಾನು ಭೇಟಿಯಾಗಿ ಬರ್ತೀನಿ ಅಂತೇಳಿ. ಸೊ ಈಗ ಬಂದ್ರೆ ಆಡ್ತಾರ ಆಡ್ತಾರದಂಗೆ ಆಗುತ್ತೆ ನೋಡ್ರಿ. ಅದಕ್ಕೆ ನಾನೇ ಬ್ಯಾಡ ಅಂತ ಏನಿ. ಮತ್ತೆ ಸೃಷ್ಟಿ ಪೇಪರ್, ಈ ಪೇಪರ್ ಟೈಮ್ದಾಗ ಬಂದ್ರೆ ಸರಿ ಅನ್ಸಲ್ಲ ಫ್ರೆಂಡ್ಸ. ಅದಕ್ಕಂತೇಳಿ ಈಗ ಪೇಪರ್ ಮುಗಿದ್ರೆ ನೀವಂತ ಅನ್ಸುತ್ತಾ ಒಂದು ಸ್ವಲ್ಪ ದಿನ ಆರಾಮ್ಸೆ ಇರ್ಬೋದು. ಮತ್ತು ಅವನು ಜಾಸ್ತಿ ದಿನ ಇಲ್ಲಿರವ ಬೇಡವ, ಬೀಗರಾಗ ಬಂದು ಬೀಗರಾಗ ಹೋಗ್ಬಿಟ್ರಾತಂತಾಳ. ಯಾವಾಗ ಬಂದ್ರು ನಂದ ಏನಾದ್ರು ಕೆಲ್ಸ ಇದ್ದಾಗ, ಹೆಲ್ತ್ ಅಪ್ಸೆಟ್ ಆದಾಗ ಇದೇ ಥರದ್ದು ಬರೋದ ಆಗೈತೆ ಅವ್ರಿಗೆ. ಸ್ವಲ್ಪ 4 ದಿನ ನೀವು ಅಂತ ಆರಾಮ್ಸೆ ಆರಾಮ್ಸಿರಿ ಅಂತೇಳಿ ಬಂದಿದ್ದಂತರೂ ಇಲ್ವೇ ಇಲ್ಲ ಫ್ರೆಂಡ್ಸ, ಎಲ್ಲ ನಂದ ಮಾಡ್ದಾಗೈತೆ ಅವ್ರಿಗೆ. ಮತ್ತು ಯಾರ ಮನೆಗೆ ಹೋದ್ರೂ ಇಷ್ಟೇ ರೀ ಅವ್ರು. ಏನಾದ್ರೂ ಮಕ್ಳ ಮನೆಗೆ ಅಂದ್ರೆ ಹಿಂಗೆ ಹೋಗಿ ಆರಾಮ್ಸೆ 2 ದಿನ ಇದ್ದು ಮಾಡಿ ಬರ್ತೀನಿ ಅನ್ನೋರಲ್ಲ, ಸ್ವಾಭಿಮಾನ ಜಾಸ್ತಿ. ನೀವ ಬರ್ರಿವ, ನೀವ ಬರ್ರಿ, ಇಲ್ಲೇ ಉಣ್ರಿ, ನೀವ ಉಣ್ರಿ, ನೀವ ಮಾಡ್ರಿ, ನನಗೆ ಇಟ್ಟು ಮಾಡ್ಕೊಡ್ರಿ ಅಂತ ಹಿಂಗೆ ಹೇಳೋ ಸ್ವಭಾವ ನಮ್ಮ ಅವ್ವಂದು. ಬಟ್ ನಾವ್ ಅಂತೀವಿ ಈಗ ನಮ್ದೆಲ್ಲ ಜಂಜಾಟ ತೊಗೊಂಡು ಬರೋದಾಗಲ್ಲ. ಅವಾಗೆಲ್ಲ ಸ್ವಲ್ಪ ಮಕ್ಳು ಸಣ್ಣವ್ರು ಇರ್ತಿದ್ರು, ಓದ್ತಿದ್ವಿ. ಈಗ ನಾವು ಹೋಗ್ಬೇಕಂದ್ರೆ ಈ ಮಕ್ಳದ್ದು ಅಭ್ಯಾಸ, ಈ ಪೇಪರ್ ಮುಂದೆ ಬಂದಾವು, ಹಿಂಗೆಲ್ಲ ಇರ್ತಾವ ನೋಡ್ರಿ. ಮದ್ವೆಕಿನ್ನ ಮುಂಚೆಕ ಏನು ತವ್ರ ಮನ್ಯಾಗ ನಾವು ಉಂಡು ತಿಂದು ಆಟ ಆಡ್ಕೊಂಡು ಆರಾಮ್ಸೆ ಇರ್ತೀವಿ. ಮದ್ವೆ ಆದ್ಮ್ಯಾಗ ಆ ಥರದ ಸ್ವತಂತ್ರ ಯಾವ ಹೆಣ್ಮಕ್ಳಿಗೂ ಸಿಗಲ್ಲ. ಯಾರಿಗಾದ್ರೂ ಸಿಕ್ಕಿತ್ತಂದ್ರೆ ನಿಮ್ಮಂಥ ಪುಣ್ಯದವರು ಯಾರೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆ ಉದ್ದೇಶಕ್ಕೆ ಮಮ್ಮಿಗೆ ನಾನಾ ಊರಿಗೆ ಬರೋಕೆ ಬ್ಯಾಡ ಅಂತೇಳಿ ನೋಡ್ರಿ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬರೋರು ಅದಾರ, ಬಂದ್ಮ್ಯಾಗ ಎಲ್ಲರಿಗೂ ಖುಷಿ ಆಗುತ್ತಾ ಅಂತ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗೇನ್ರ ಅಡ್ಗೆ ಮಾಡ್ಬೇಕ್ರಿ ಈ ಸದ್ದಿ. ಫ್ರೆಂಡ್ಸ್, ಅಡ್ಗೆ ಏನು ಮಾಡ್ಯಪ್ಪ ಏನು ಮಾಡ್ಯಪ್ಪ ಅನ್ನೋದ್ರಾಗ ಇವೆಲ್ಲ ತೊಗೊಂಬಂದಿದ್ದೀನಿ ರೀ ಮಾರ್ಕೆಟ್ದಾಗ. ಮೊನ್ನೆ ಇದು ಮೇನ್ ಪಲಾವ್ ಮಾಡ್ಬೇಕಂತಾನೆ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಬೀನ್ಸ್ ತೊಗೊಬಂದೀನಿ ರೀ. ಇಲ್ಲೆಲ್ಲ ಬೀನ್ಸ್ ಸ್ವಲ್ಪ ಕಡಿಮೆ ಸಿಗ್ತಾವ, ಎಲ್ಲೋ ಒಂದು ಮೂಲೆಗಿದ್ದು ಅವಕ್ಕೆ 10 ರೂಪಾಯಿಗೆ ಒಂದು ಇಷ್ಟ ಅಂದ್ರೆ ಇಷ್ಟ ಕೊಟ್ಟಾರಿ. ಹಾಗಾಗಿ ಇವತ್ತು ನೆನಪತ್ತು ಹಸಿ ಬಟಾಣಿನ ತೊಗೊಂಡು ಬಂದೀನಿ ರೀ. ತರಕಾರಿ ಐತಿ, ಇದಕ್ಕೆ ಫ್ಲವರ ಮತ್ತು ಬೀನ್ಸ, ಹಸಿ ಬಟಾಣಿ ಸುಲ್ಕೊಂಡೀನಿ, ಕ್ಯಾರೆಟ ಮತ್ತು ಬಟಾಟಿ ನೋಡಿರಿ ತೊಗೊಂಡೀನಿ ಪಲಾವ್ ಮಾಡೋಕೆ. ಮತ್ತು ಈಗ ಮಿಕ್ಸಿ ಒಳಗೆ ಮಸಾಲೆ ಮಾಡ್ಕೊಂಬಣಮ್ರಿ ಪಲಾವ್ ಮಾಡೋದಕ್ಕೆ. ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ, ಬೆಳ್ಳುಳ್ಳಿ ತೊಗೊಂಡೀನಿ ಮತ್ತು ಅಲ್ಲ ತೊಗೊಂಡೀನಿ, ಸ್ವಲ್ಪ ಕೊತ್ತಂಬರಿ ಹಾಕೋಣಂತ ಫ್ರೆಂಡ್ಸ. ನಿಂಬಲ್ಯಾಗ ಪುದೀನ ಇತ್ತಂದ್ರೆ ಹಾಕೋರಿ. 2 ಸರಿ ಪುದೀನ ಇದೇ ಮಾಡ್ಬೇಕಂತ ಪುದೀನ ತಂದು ಎಲ್ಲ ಕೆಟ್ಟೋಯ್ತು. ಹಾಗಾಗಿ ಈ ಸರಿ ತಂದಿಲ್ಲ, ಉಲ್ಟಾ ಈ ಸರಿ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಪಟಕನಾಗ ಮಾಡಿದ್ರೆ ಆಯ್ತು ಅಂತೇಳಿ. ಈಗ ಇದನ್ನು ಮಸಾಲಾನ ಮಿಕ್ಸಿ ಮಾಡಿಕೊಂಡು ಬರಮಂತ್ರಿ. ಇದು ಮಸಾಲೆ ರುಬ್ಕೊಂಬಂದೀನಿ ರೀ, ಸ್ವಲ್ಪ ಜಾಸ್ತಿನೇ ತೊಗೊಂಡು ನಾನು. ಈಗ ಇದಕ್ಕೆ ಎಷ್ಟು ಬೇಕು ಅಷ್ಟೇ ಹಾಕ್ತೀನಿ, ಉಳ್ದು ತೆಗೆದಿಡ್ತೀನಿ, ಮತ್ತು ಪಲ್ಯ ಗಿಲ್ಯಕ್ಕೆ ಎದಕ್ಕಾರ ಬರ್ತದಂತೇಳಿ. ಈಗ ಒಂದು 10 ನಿಮಿಷ ಆಗೈತೆ ನೋಡಿರಿ ಫ್ರೆಂಡ್ಸ್, 10 ನಿಮಿಷ ಆಗೈತಿ. ಈಗ ನಾನು ಯಾವ ಅಕ್ಕಿಲೆ ಮಾಡ್ತೀನಿ ನೋಡ್ರಿ, ಆ ಅಕ್ಕಿನ ತೊಳೆದು ನೆನೆ ಇಟ್ಟೀನಿ ರೀ. ಒಂದು 10 ನಿಮಿಷ ನೆನೆ ಇಟ್ಟರೆ ಆಯಿತು ಅಂತೇಳಿ. ಮತ್ತು ಅದಕ್ಕೆ ನೀರು ಎಷ್ಟು ಹಿಡಿಸ್ತೈತಿ ನಾನು ಹಿಂಗೆ ಈ ಥರ ಅಳತೆ ಮಾಡಿ ಇಡ್ತೀನಿ ರೀ, ಈ ಥರ ಅಳತೆ ಮಾಡಿರ್ತೀನಿ. ಹಾಗಾಗಿ ಆ ಥರ ಆ ಅಕ್ಕಿಗೆ ಎಷ್ಟು ನೀರು ಬೇಕು ಅಷ್ಟು ಅಳತೆ ಮಾಡಿ ಅದ್ರಾಗ ನೆನೆ ಇಟ್ಟೀನಿ. ಈಗ ಕ್ವಿಕ್ ಅಂತೇಳಿ ಒಗ್ಗರಣೆ ಹಾಕೊಂಡು ಬರ್ರಿ. ಮೇನ ಉಳ್ಳಾಗಡ್ಡಿನ ಮರ್ತ್ಬಿಟ್ಟು ನೋಡ್ರಿ, ಉಳ್ಳಾಗಡ್ಡಿ ಒಣ್ಕೊಳೋದು. ಯಜಮಾನ ಫೋನ್ ಮಾಡ್ಯಾರ, ಲಘು ಮಾಡು, 2 ಗಂಟೆ ಒಳಗೆ ಮಾಡು, ಮತ್ತು ನಾನು ಊಟ ಮಾಡಿ ಬೇರೆ ಕೆಲ್ಸಕ್ಕೆ ಹೋಗೋದೈತಿ ಅಂತೇಳಿ. ಅದಕ್ಕಂತೇಳಿ ಈಗ ಸಾವಕಾಶ ಮಾಡ್ಕೊಳತ್ತಿದ್ದೀನಿ ರೀ. ಈಗ ಮತ್ತೆ ಫಾಸ್ಟ್ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಶೂಟಿಂಗ್ ಮಾಡ್ಕೊತ ರೆಸಿಪಿ ಮಾಡೋದು ಸ್ವಲ್ಪ ಗಡ್ಬಡ್ದಾಗ ಹೈರಾಣಾಗುತ್ತೆ ರೀ. ಸ್ನೇಹ ಬಂದ್ರು ನೋಡ್ರಿ ಬೆಳಗ್ಗೆ ಆಕಿಗ
एक मराठी बोलती, एक कन्नड बोलती, तू पण गडबड मध्ये.
ಸ್ನೇಹ ಮುಂಜಾನೆ ಸಾಲಿಗೆ ಹೋಗಿದ್ರು ನೋಡ್ರಿ, ಬಂದಳು ಆಕಿನೂ. ಅವಲಕ್ಕಿ ತೆಗೆದು ಇಟ್ಟಿದ್ನಿ ಆಕಿಗೆ, ಆಕಿ ಅಷ್ಟು ತಿಂದಳು. ಹಿಂಗಾಗಿ ಸದ್ಯಕ್ಕ ಬಡ ಬಡ ಇತ್ತು.
मग त्याच्यानंतर थोडं वॉटरमेलन खाल्लं.
ಹಾಂ, ವಾಟರ್ ಮೆಲನ್ ತಿಂದ್ರಿ ಇಬ್ರು. ಅವ್ರದ್ದು ಹೊಟ್ಟೆ ಪ್ಯಾಕ್ ಆಗೈತಿ. ಚಪಾತಿ ಅದಾವ್ರಿ ಫ್ರೆಂಡ್ಸ್, ನೈಟ ಮಾಡಿ ಇಟ್ಟಿದ್ದೀನಿ ರೀ ಬಿಸಿ ಬಿಸಿವು. ಅಡ್ವಾನ್ಸ್ ಮಾಡಿದ್ರೆ ಉಳ್ಕೊಂಡೇ ಬಿಡ್ತಾವ್ರಿ, ಎಷ್ಟು ಬೇಕೋ ಅಷ್ಟು ಆಗಿನ ಪೂರ್ತಿ ಮಾಡಿದಂದ್ರೆ ಬೆಟರ. ಬಟ್ ಯಜಮಾನ್ರು ಲೇಟಾಗಿ ಬರ್ತಾರ, ಅದಕ್ಕೆ ಉಂತಾರಂತ ಮಾಡ್ತೀನಿ, ಉಳ್ದು ಬಿಡ್ತಾವ ನೋಡ್ರಿ. ಹಂಗಾಗಿ ಸದ್ಯಕ್ಕೆ ಇವ್ರಿಗೇನು ಇದು ಪಲಾವ್ ಕೊಟ್ರೆ ಆತದ. ಒಂದು 2 ಚಮಚೆ ಎಣ್ಣೆ ಹಾಕೊಳಮಂತ್ರಿ. ಸದ್ಯ ಒಂದು 2 ಬಟ್ಟಲ್ದಷ್ಟು ಮಾಡಾಕತ್ತೀನಿ ರೀ. 2 ಬಟ್ಟಲ್ದಷ್ಟು ಮಾಡಿದ ದಿನ 1, 1.5 ಅಷ್ಟೇ ಅಕ್ಕಿ ಹಾಕ್ತಿದ್ದೆ ನಾನು. ಹೊಟ್ಟೆ ತುಂಬ ಆಗುತ್ತಂತೇಳಿ ನಾನು ಕಡಿಮೆ ಮಾಡೀನಿ ಅನ್ನ ಉಣೋದು. ಈಗ ಪಲಾವ್ ಅಂತಂದ್ರೆ ಒಂಥರ ಬಾಯಿ ತೆರೆದು ಕುಂತಂಗೆ ಆಗೈತ್ರಿ ಫ್ರೆಂಡ್ಸ್. ನಾನು ಎಣ್ಣೆ ಕಾಯಲ್ರಿ. ಈಗ ಸ್ಪೈಸಸ್ ತೊಗೊಂಡಿ ನೋಡ್ರಿ,
उडत नाही ना मग.
ಮೆಣಸ, ಲವಂಗ ಮತ್ತು ಹೂವು, ಚಕ್ಕಿ, ಪಲಾವ್ ಎಲೆ.
ಏ ಮತ್ತದು ಕೆಡವಿದೇವ ನೀನು. ಈ ಸ್ನೇಹ ಮ್ಯಾನ್ ನಿಂತಾಡ್ರಿ ಫ್ರೆಂಡ್ಸ್ ವಿಡಿಯೋ ಮಾಡೋದಿಕ್ಕ. ಈಗ ಇದಕ್ಕೆ ಮೊದಲ ಉಳ್ಳಾಗಡ್ಡಿ ಹಾಕೊಂಡ್ಬಿಡ್ರಿ ಫ್ರೆಂಡ್ಸ್. ಈಗ ಇದನ್ನ ಡೈರೆಕ್ಟ್ ಹಾಕಿದ್ರೆ ಚರ್ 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 ಸಿಡಿತಾವ. ಮ್ಯಾಲಿಂತ ತಗೋ ಜೂಮ್ ಮಾಡ್ಬೇಕಾರ. ಏ ಪಿಲ್ಯ, ಟಿವಿ ಬಂದ್ ಮಾಡ್ತೇನೋ ಏನ್ ಅವಾಜ್ ಕಮ್ಮಿ ಮಾಡ್ತಿ? ಪಿಲ್ಲನ್ ಸಮ ಸಾಕಾಗೈತ್ರಿ, ಭಾಳ ಜೀವ ತಿನ್ನಕತ್ತಾನ ಯಾಕ ಇತ್ತೀಚೆಗವ. ಮೊದಲು ಹಿಂಗ್ ಮಾಡ್ತಿದ್ದಿಲ್ಲ. ಟಿವಿ ಅವಾಜ್ ಇಟ್ಟು ಬಿಡ್ತಾನ ನಂದು ಅದು ಎಲ್ಲ ಕೂಡಿ ನಿಮಗೆ ಭಾಳ ಕಿರಿಕಿರಿ ಆಗುತ್ತೆ ಅಂತ ಅನ್ಕೋತೀನಿ. ಎಲ್ಲ ಇವು ಮಸಾಲೆ ಏನದ ನೋಡ್ರಿ, ಉಳ್ಳಾಗಡ್ಡೆ ಹಾಕಿದ್ಮ್ಯಾಗ ಈ ಮಸಾಲ ಐಟಮ್ ಹಾಕೊಂಬಿಡಮ್ಮ. ಮಸಾಲ ಐಟ ಜಾಸ್ತಿ ಏನು ಒತ್ತು ಬ್ಯಾಡ್ರಿ. ಪುದೀನ ಒಂದು ಉಳಿತು ನೋಡ್ರಿ, ನಿಮ್ ಬೆಲೆಕಿದ್ರೆ ಹಾಕೋರಿ. ನಾನು ಭಾಳ ದಿನ ಆದ್ಮೇಲೆ ಪಲಾವ್ ಟೇಸ್ಟ್ ಮಾಡತ್ತೀನಿ. ನನಗೆ ಪಲಾವ್ ಅಷ್ಟು ಸರಿ ಬರಂಗಿಲ್ರಿ. ಈ ಸರಿ ಏನು?
मम्मी, ते पानला काय म्हणतात ग? ते पान घातली बघ आता.
ಬಿರಿಯಾನಿಲಿ.
हा, ते.
ಸೊ ಇದು ಹಾಕಿನೆಲ್ಲ. ಈ ಸದ್ಯಕ್ಕೆ ಏನು ಮಾಡನ್ರಿ ನೋಡ್ರಿ, ದದ್ರ ಬದ್ರ ಹಿಡಿತೈತಿ ಗಡಿಬಿಡಿ ಗಡಿಬಿಡಿದೊಳಗೆ ಮಾಡತ್ನ್ಯಾಗ. ಇದಕ್ಕೆ ಇದು ಮಸಾಲೆ ಹಾಕಮಂತ್ರಿ, ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಹಾಕಮಂತ. ಚೆನ್ನಾಗಿ ಕಲರ್ ಶೈನಿಂಗ್ ಆಗಿ ಮಸ್ತ್ ಬರ್ತೈತ್ರಿ. ನೋಡೋಣ ಆಮೇಲೆ ಕಮ್ಮಿ ಬಿದ್ರ, ಖಾರ ಕಮ್ಮಿ ಬಿದ್ರ ಮತ್ತೆ ಸ್ವಲ್ಪ ಹಾಕೋಣಮಂತ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದು ಈಗ ಫ್ರೈ ಆಗಲಿ.
घमा घमा वास यालाय.
ಈಗ ಇದು ಹಸಿ ವಾಸನೆ ಹೋಗೈತ್ ನೋಡ್ರಿ. ಇವಾಗ ಇದೆಲ್ಲ ಏನು ಕಟ್ ಮಾಡಿ ಇಟ್ಕೊಂಡಿನಲ್ಲ, ಇದನ್ನೆಲ್ಲನೂ ಹಾಕೊಂಬಿಡಮಂತ. ಇದನ್ನೆಲ್ಲ ಹಾಕೊಂಡು ಮಿಕ್ಸ್ ಕೊಟ್ಕೊಳಮ. ಸ್ವಲ್ಪ ತರಕಾರಿ ಚೆನ್ನಾಗಿ ಹಾಕ್ಬೇಕ್ರಿ, ಅಂದ್ರೇ ಪಲಾವ್ ನೋಡಾಕಂತ್ರು ಸೂಪರ್ ಇರ್ತದ, ತಿನ್ನಕಂತ್ರು ಅದಕ್ಕಿಂತ ಸೂಪರ್ ಇರ್ತೈತಿ. ಮೇನ್ ಆಗಿ ಟಮಾಟೆ ಒಂದು ಕಟ್ ಮಾಡ್ಕೊತೀನಿ ರೀ. ಈಗ ಕಟ್ ಮಾಡಿ ಹಾಕಿದ್ರೆ ಆಯ್ತಂತ ಬಿಟ್ಟೆ ನಾನು. ಒಂದು ಟಮಾಟೆ ಹಾಕೋಣಮಂತೆ. ಕೆಂಪಗಿರೋ ತೊಗೊಂಡಿನಿ, ಕೋಳಿ ಇದ್ರೊಳಗೆ ಹಾಕ್ತೀನಿ ನೋಡ್ರಿ. ಟಮಾಟೆ ಒಂದು ಹಾಕ್ದೆ. ಸ್ವಲ್ಪ ಇದ್ರೊಳಗೆ ಎಲ್ಲ ಮಿಕ್ಸ್ ಆಯ್ತ್ರಿ. ಮಿಕ್ಸ್ ಆದ್ಮ್ಯಾಗ ಇದಕ್ಕೀಗ ಅರ್ಶಿನ ಪುಡಿ ಹಾಕೋಣಮಂತ್ರಿ. ಖಾರ ಏನು ಬೇಡ, ನಾವು ಹಸಿಮೆಣ್ಸಿನ್ಕಾಯಿ ಹಾಕೀವಿ. ಈಗ ಉಪ್ಪು ಹಾಕೋಣಮಂತ್ರಿ ಇದಕ್ಕೆ. ಎಲ್ಲ ಆದ್ಮೇಲೆ ಬರ್ಬೇಕು ಪಪ್ಪ,
हम्म. तर किती?
ಅಂದ್ರೆ ನಿವಾನ್ಸ ಆಗುತ್ರಿ. ಇಲ್ಲಿಕಂದ್ರೆ ಗಡಿಬಿಡಿ ಮಾಡ್ಬಿಡ್ತಾರ. ಸೊ ಈಗ ಸ್ವಲ್ಪ ಉಪ್ಪು ಹಾಕಿನಿ, ಒಂದ್ 2 ನಿಮಿಷ ಅದು ಇದಾಗಲಿ. ಭಾಳ ಹೈಟ್ ಆಗೈತಿ, ನನಗಂತೂ ಕಾಣವಲ್ದು ಚಂದಾಗಿ.
ಸೊ ಇದೆಲ್ಲ ಆದ್ಮ್ಯಾಗ ಇದು ಏನು ನೀರು ಇಟ್ಟು ನೋಡ್ರಿ, ಡೈರೆಕ್ಟಾಗಿ ಇದ್ರೊಳಗೆ ಹಾಕೊಂಬಿಡಮ್. ನೀರಿನ ಜೊತೆಗೆ ಅಕ್ಕಿನೂ ಹಾಕೊಂಬಿಡ್ತೀನಿ. ನೀರು ಕುದ್ದಾದ್ಮ್ಯಾಗೂ ಅಕ್ಕಿ ಹಾಕೋಬೋದು, ಇಲ್ಲ ನೀರಿನ ಜೊತೆಗೂ ಅಕ್ಕಿ ಹಾಕೋಬೋದು. ಕರೆಕ್ಟ್ ಅಳತೆ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ನಾನು 2 ಬಟ್ಲು ಅಕ್ಕಿಯಾಗ ನಾವು 4 ಜನ ಹೊಟ್ಟೆ ತುಂಬ ಉಂಡು ಮತ್ತು ಒಂಚೂರು ಉಳಿತೈತಿ. ಎಲ್ಲ ತರಕಾರಿ ಹಾಕಿ ಮಾಡತ್ತೀನಿ. ಸಾದಿಸಿ ಎಲ್ಲ ತೊಗೊಂಬಂದಿದ್ದೆ ಮಾರ್ಕೆಟ್ದಾಗ ರೀ. ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳಮಂತ್ರಿ. ಇದು ನನ್ಗೆ ಲಿಡ್ ಕ್ಲೋಸ್ ಮಾಡೋಕೆ ಇಲ್ರಿ ಫ್ರೆಂಡ್ಸ್, ಕುಕ್ಕರ್ ಬಾದಾಗೈತೆ ಮ್ಯಾಗಿನ ಸೀಟಿ. ಹಂಗಾಗಿ ಈಗ ನಾವು ಓಪನ್ನೇ ಕುದಿಸ್ಕೊಂತೀವಿ ನೋಡ್ರಿ. ಇದಕ್ಕೀಗ ಕಟ್ ಮಾಡಿ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ನೋಡ್ರಿ, ಗರಂ ಮಸಾಲ ಹಾಕೊಳಕತ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ಇದಕ್ಕೆ 1 ಚಮಚದಷ್ಟು ತುಪ್ಪ ಹಾಕೋತೀನಿ ರೀ. ಈಗ ಇದು ಸ್ವಲ್ಪ ಮ್ಯಾಗ ತಳಗ ಮಾಡ್ತೀನಿ ರೀ. ಈಗ ಇದಕ್ಕೆ ಎಷ್ಟು ಉಪ್ಪು ಖಾರ ಎಲ್ಲ ನೋಡಿಕೊಂಡು ಮ್ಯಾಗ ನೀವು ಲಿಡ್ ಕ್ಲೋಸ್ ಮಾಡಿಬಿಡ್ರಿ. ಒಂದು 2 ಸೀಟಿ ತಗೋರಿ. ನನ್ನ ಬಲ್ಯಕ ಈಗ ಸೀಟಿ ಹಾಕೋ ಪರಿಸ್ಥಿತಿ ಇಲ್ಲ, ನಾನು ಹಿಂಗೆ ಓಪನ್ ಕುದಿಸ್ತೀನಿ. ಇದು ಕುದ್ದಾದ್ಮ್ಯಾಗ ಹೆಂಗೆ ಬಂತು ಹೇಳ್ತೀನಿ ಫ್ರೆಂಡ್ಸ. ಇದಕ್ಕೆ ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕೋಣಮಂತ್ರಿ. ಟಮಾಟಿ 2 ಹಾಕಿದ್ರೆ ಕರೆಕ್ಟ್ ಆಕಿತ್ತು. ನಾನು ಟಮಾಟಿ ಒಂದೇ ಹಾಕೀನಿ ರೀ. ಸ್ವಲ್ಪ ಹುಳಿ ಚೆನ್ನಾಗಿರ್ಬೇಕು ನಮಗೆ, ಉಪ್ಪು ಹುಳಿ ಖಾರ ಎಲ್ಲನೂ ಇರಬೇಕು ಬೈ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಆಗ್ತದ್ರಿ ಫ್ರೆಂಡ್ಸ ಇದು. ಇದನ್ನ ಮಸ್ತಾಗಿ ಕುದಿಯಕ್ಕೆ ಬಿಡಮಂತ್ರಿ. ನನ್ನ ಮಗಳು ನೋಡ್ರಿ ಇಲ್ಲಿ ಈಗ ಬ್ಯಾಸ್ಗ್ಯಾಗ ಮಂದಿ ಏ ಯವ್ವ ಬಿಸಿಲ ಅನ್ನಂಗೆ ತಂಪು ಇರ್ಬೇಕಂತಾರ. ಈಕಿ ಥಂಡಿ ಬೀಳತ್ತದತ್ರಿ. ಬ್ಲಾಂಕೆಟ್ ಮತ್ತು ಅದ್ರ ತಳಗ ಅದನ್ನೇ ಹಾಸ್ಕೊಂಡು ಅದನ್ನ ಮ್ಯಾಗ ಹೊಚ್ಕೊಂಡು ಕೂತಾಳ್ರಿ, ಮುಕ್ಕೊಂಡಾಳ. ಈ ನನ್ನ ಮಗ ನೋಡ್ರಿ ಇವ ಹೊಚ್ಕೊಳೋದೇ ಇಲ್ರಿ. ಎಂಥ ಥಂಡಿದ್ರೂ ಓಟು ಹೊಚ್ಚಿದ್ದೆಲ್ಲ ಕಡೆಗೆ ಹಾಕ್ಕೊಂಡು ಅದಾಪಿಲ್ಲ ಫೈಟಿಂಗ್ ಆಡ್ತೀನಿ ಹೆಂಗೆ ಕೈ ಕಾಲು ಇದು ಮಾಡ್ತಾರ್ರಿ ಹಂಗತ್ತೆ. ನಿದ್ದೆ ಮಾಡತ್ನ್ಯಾಗ ಕೈ ಯಾಕಡೋ ಕಾಲು ಯಾಕಡೋ ಮಾಡಿ ಮುಕ್ಕೋತಾನೆ ನನ್ನ ಮಗ.
ಕಾಟ ನೋಡ್ಕೋತ ಕೂತಾರ್ರಿ ಸದ್ಯಕ್ಕೆ. ಹಾಗೇನೆ ಸದ್ಯಕ್ಕೆ ಅನ್ನ ಕುದಿಯಕ್ಕಿಟ್ಟಿನಿ. ಆ ಗ್ಯಾಪಿನಾಗ ಏನು ಮಾಡ್ತೀನಿ ಅಂತೇಳಿ ಮಾಡಾದ್ಮ್ಯಾಗ ತೋರಿಸ್ತೀನಿ. ಕಲ್ಲಂಗಡಿ ನೋಡ್ರಿ, ಈ ಥರ ಎಲ್ಲ ಒಳಗೆ ಪೀಸ್ ಪೀಸ್ ಮಾಡಿ ಈಗ ಐಸ್ ಕ್ಯೂಬ್ ಹೆಂಗೆ ಇರ್ತಾವೆ ನೋಡ್ರಿ, ಐಸ್ ಕ್ಯೂಬ್ಸ್ ಆ ಥರದ್ದು ಕಲ್ಲಂಗಡಿ ಪೀಸ್ಗಳನ್ನ ಮಾಡಿದ್ನೆ. ಇದು ಈ ಥರ ಚೆನ್ನಾಗಿ ಕಾಣ್ಸಕತ್ತಿತ್ತು ನನಗೆ. ಸೊ ಇದ್ರಾಗ ಏನಾದರೂ ಒಂದು ಮಾಡ್ಬೇಕು ವಿಡಿಯೋದಾಗ ಚೆನ್ನಾಗಿ ಸ್ವಲ್ಪ ಕ್ರಿಯೇಟಿವಿಟಿ ಅಂತ ಅನ್ಕೋತೀನಿ, ಆಗೋದೇ ಇಲ್ಲರಿ. ಈಗ ಅದನ್ನ ಅರ್ಜೆಂಟಿಗೆ ಯಜಮಾನ್ರು ಫೋನ್ ಹಚ್ಚಿದ್ರು, ಲಘುಟ ಮಾಡಿ ನಾ ಬರ್ತೀನಿ ಅಂತೇಳಿ. ಹಾಗಾಗಿ ಇದು ಒಂದು ಕೊಳ್ತಿತ್ತು ರೀ ಇದು ಚಿಕ್ಕೂರಿ ಫ್ರೆಂಡ್ಸ. ಮೊನ್ನೆ ಹೊಲಕ್ಕೆ ಹೋಗಿದ್ರು ಯಜಮಾನ್ರು, ಗಿಡದಾಗ ಹಣ್ಣು ಇಳಿಸಿದ್ರು ಅಂತ ಒಂಚೂರು ಕೊಟ್ಟಾರ ಮಾಲಕರು, ತೊಗೊಂಬಂದಾರ. ಎಲ್ಲ ತರಕಾರಿದು ನೋಡ್ರಿ. ಇದು ನಾನು ಕಸಕ್ಕೆ ಹಾಕಲ್ರಿ ಫ್ರೆಂಡ್ಸ, ಕಸದ ಗಡಿಗೆ ಹಾಕಲ್ಲ. ಅಲ್ಲಿ ಆಕಳದ್ದು ದನಗಳಿಗೆ ಅಂತೇಳಿ ಒಂದು ಮುಸ್ರಿ ಪುಟ್ಟಿ ಇಟ್ಟಿರ್ತಾರೆ ರೀ, ಅಲ್ಲೋಗಿ ಹಾಕ್ತೀನಿ. ಪಾಪ ಅವಕ್ಕೂ ಹೊಟ್ಟೆ ತುಂಬ್ತೈತೆ ನೋಡ್ರಿ, ಹೌದಿಲ್ರಿ. ಇದು ಸಿಂಕಿನ ಮುಸ್ರಿ ಏನೈತಿ ಇಲ್ಲಿ ಸೈಡಿಗೆ ಇಟ್ಟಿರ್ತೀನಿ, ಅದನ್ನು ಕಸದ ಗಾಡಿ ಬರೋಣ ಹಾಕ್ತೀನಿ. ಬಾಂಡೆ ಆಗಳ ತಿಕ್ಕಿನಿ, ಮತ್ತು ಇನ್ನೊಂದು ನಾಲ್ಕು ಬಿದ್ದಿದ್ರಿ ಇನ್ನೇ ಮಕ್ಕಳು ಕಲ್ಲಂಗಡಿ ತಿಂದಿದ್ದು, ಮತ್ತು ಆಕೆ ನಾಷ್ಟ ಮಾಡಿಕೊಟ್ಟಿದ್ದು ಅದು ಇದು, ಮತ್ತು ಒಂದು ನಾಲ್ಕು ತಿಕ್ಕಿಲ್ಲೇ ಇಟ್ಕೊಂಡಿನಿ. ಇದು ಮಸಾಲೆ ರೀ. ಆಲ್ರೆಡಿ ಸದ್ಯಕ್ಕೆ ನಾ ಏನು ಮಾಡೀನಪ್ಪ ಅಂತಂದ್ರೆ ಈ ಕೋಸಂಬ್ರಿಗೆ ಬೇಕು ನೋಡ್ರಿ. ಹಾಗಾಗಿ ಟಮಾಟಿ ಮತ್ತು ಗಜ್ಜರಿ, ಸೌತೆಕಾಯಿ ಮತ್ತು ಒಂದೆರಡು ಎಳೆ ಹಸಿಮೆಣ್ಸಿನ್ಕಾಯಿ ಇದು ಮಾಡೀನಿ ರೀ. ಉಳ್ಳಾಗಡ್ಡಿ ಕಟ್ ಮಾಡಿ ಈ ಥರ ಇಟ್ಟೀನಿ. ಇದಕ್ಕೆ ಮೊಸರು ಬೇಕು ರೀ. ಈಗ ಮೊಸರು ಬಂದ್ಮ್ಯಾಗ ಮೊಸರು ಯಜಮಾನ್ರು ತೊಗೊಂಬರ್ತಾರೆ, ಈ ಫ್ರಿಜ್ನಾಗ ಇಡ್ತೀನಿ ಅನ್ಕತನ. ಯಜಮಾನ್ರು ಬಂದ್ಮ್ಯಾಗ ಏನೈತಿ ಉಪ್ಪು ಹಾಕಿ ಮೊಸರು ಹಾಕಿ ಕಲಸ್ಬಿಡ್ತೀನಿ ರೀ. ಮೊಸರು ಬಜ್ಜಿ ಅಂತಾರೆ, ಕೋಸಂಬರಿ ಅಂತಾರೆ, ನೀವು ನಿಮ್ಮ ಕಡೆ ಏನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಎಷ್ಟು ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಕತ್ತೈತಿ ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅಂದ್ರೆ ಮಸ್ತ್. ಆಹಾ, ಘಮ ಘಮ ಅನ್ನಕತ್ತೈತ್ರಿ ಅಡ್ಗೆ ಮನ್ಯಾಗ ಬಂದ್ನಿಯಪ್ಪ ಅಂತಂದ್ರೆ. ಆಲ್ರೆಡಿ ನಮ್ಗೆ ಮಸ್ತಾಗಿರುವಂಥ ಪಲಾವ್ ರೈಸ್ ರೆಡಿ ಆಗೈತೆ ನೋಡ್ರಿ. ಕಲರ್ಫುಲ್ಲಾಗಿ ಸೂಪರಾಗಿ ರೆಡಿ ಆಗೈತಿ. ನಾನು ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡು ಒಂದು ಕೈ ವೀಡಿಯೋ ಮಾಡತ್ತೀನಿ, ಬಾಯಾಗ ನೀರು ಬರತ್ತಾವು. ಯಾವಾಗ ಒಮ್ಮೆ ತಿನ್ಲಪ್ಪ ಅಂತೇಳಿ. ಇದ್ರ ಜೊತೆ ಮೊಸರು ಬಜ್ಜಿನೇ ಕಾಂಬಿನೇಷನ್ ಸಖತ್ತಾಗಿರ್ತೈತ್ರಿ. ಸ್ವಲ್ಪ ಮೆತ್ತಗನೆ ಮಾಡೀನಿ ರೀ ಫ್ರೆಂಡ್ಸ್, ನಾನು ಜಾಸ್ತಿ ಬಿರುಸು ಮಾಡೋಕೆ ಹೋಗಿಲ್ಲ. ಬಟ್ ಇದೊಂದು ಚೂರು ಆರ್ತಪ್ಪ ಅಂತಂದ್ರೆ ಇನ್ನೂ ಉದುರು ಆಗ್ತೈತೆ ರೀ ಫ್ರೆಂಡ್ಸ್. ಉದುರು ಕಾಣಿಸ್ತೈತಿ, ಮೆತ್ತಗನೇ ಇರ್ತೈತಿ. ಹಾಗಾಗಿ ನಮ್ಮ ಮನ್ಯಾಗ ನೋಡ್ರಿ ಇವಾಗ ಹಬ್ಬ ಅಂತಲೇ ಹೇಳ್ಬೋದು. ನನಗಂತೂ ಬಾಯ ನೀರು ಬರುತ್ತೋ. ಮೊಸರು ಯಾವ ತರ್ತಾರೆ ಏನು ಯಜಮಾನ್ರು ಬರ್ತೀನಿ ಅಂದಾರ ನೋಡ್ರಿ. ಇಷ್ಟು ಗಡ್ಬಡ್ ಮಾಡಿ ಮಾಡೀನಿ, ಫೋನ್ ಹಚ್ತೀನಿ ಅವರಿಗೆ.
जबरदस्त खाते
ತಲೆ ತಿಂದು ಬಿಡ್ತಾರ ನೋಡ್ರಿ. ಪಲಾವ್ ಜೊತೆ ತಿನ್ನಾಕ ಕೋಸಂಬರಿ ಮಾಡೀನಿ, ಸ್ವಲ್ಪ ಮೊಸರು ಇಟ್ಟೇನಿಲ್ಲ. ಮಾಡಿದಾಗ ಉಳಿತೈತಿ ಪಲ್ಯ ರೀ ತಂಗಳಾಗಿ. ಕೋಸಂಬರಿ ಕೂಡ ಒಂದಿನ ತಿನ್ನೋರಂದ್ರೆ ಇವತ್ತು ಇವ್ರು ಪಲ್ಯ ಯಾಕೆ ಮಾಡಿಲ್ಲ ಅಂತ. ಮಾಡ್ಲಾರ್ದಾಗ ಇವ್ರಿಗೆ ಭಾಳ ಹೊಟ್ಟೆ ತೆರಿತೈತಿ ತಿನ್ಬೇಕನ್ನೋದು. ಇದಕ್ಕೆ ನಾ ಒಂದು ಮಿಸ್ಟೇಕ್ ಇಲ್ಲ, ಅದು ಮಸಾಲ ಅದು ಬೇರೆ, ಅದು ಹಸಿಮೆಣ್ಸಿನ್ಕಾಯಿನೇ ಅದು ಚಂದ ಹತ್ತಲ್ಲ ಅದು.
ಅದ್ರಾಗ ಏನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಅದ.
ಹಾಕ್ಲೇನ ಅದು ಕೂಡ?
ಅದು ಬೇಡ.
ನಿಮ್ಮ ಖಾರ ಹತ್ತಲ್ಲಾಗ್ಯದ ಕೊಡ್ಲೇನ?
ಹ್ಞೂ. ಅದು ಖಾರ ಅದ.
ಹ್ಞೂ, ಅದು ಬೆಳ್ಳುಳ್ಳಿ ಎಲ್ಲ ಎಲ್ಲ ಮಿಕ್ಸ್ ಅದ ನೋಡ್ರಿ.
ಅದೇನು ಮಾಡಿದೆ?
ಎದಕ್ರ ಮಾಡಲಕ್ ಬಿಡ್ರಿ, ನಿಮ್ಗೆ ಏನ್ ಮಾಡ್ದದ?
ಅಂದ್ರೆ ಒಂದು ಮೆಣಸಿನ್ಕಾಯಿ ಅದ.
ಏ ನೋಡಲ್ಲ, ನೋಡ ಸ್ವಲ್ಪ.
मग चपाती खाता का?
ಚಪಾತಿ ತಿಂತೇನೋ?
ಚಪಾತಿ ಕೋಸಂಬರಿ ಕೊಡು ಹಂಗೆ.
सांगायला काय झालं मग?
जा.
ಅದು ಮಾಡಿದ್ರಿ ಇದಾತವು, ಇದು ಮಾಡಿದ್ರ ಅವು ಆತಾವು. ಏ ನೋಡಿ ನಿನಗ.
बस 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 बस.
ತೋ. ಕವಿತಾ ಕೊಟ್ಟು ಬರ್ಲಿ ಹೋಗಿ. ನಮ್ಮ ಕವಿತಾ ಮತ್ತೆರಿಗೆ ಇದು ಕೊಟ್ಟು ಬರ್ತೀನಿ ರೀ. ನಾ ಏನು ಮಿಸ್ಟೇಕ್ ಮಾಡೀನಪ್ಪ ಅಂತಂದ್ರ ಹಳದಿ ಸ್ವಲ್ಪ ಜಾಸ್ತಿ ಹಾಕಿನ್ರಿ. ನೀವು ಹಳದಿ ಹಾಕಿಲ್ಲ ಅಂತಂದ್ರೆ ಪರವಾಗಿಲ್ಲ, ನಡಿತೈತಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕಿನಿ, ಹಂಗೆ ಯೆಲ್ಲೋ ಕಲರ್ ಆಗೈತಿ. ಇರ್ಲಿಕ್ಕಂದ್ರ ಒಂಥರ ಗ್ರೀನ್ ಕಲರ್ ಆಗಿ ಚೆನ್ನಾಗಿ ಕಾಣಿಸ್ತೈತಿ ರೀ. ನಾಟಿ ಪುಲಾವ ಮೊಸರು ಬಜ್ಜಿ ಸೂಪರ್ ಕಾಂಬಿನೇಷನ್. ಈಗ ನಮ್ಮ ಕವಿತಾ ಮತ್ತೆಯರಿಗೆ ಇದು ಸ್ವಲ್ಪ ಕೊಟ್ಟು ಬರ್ತೀನಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾನು ಊಟದೆಲ್ಲನೂ ಆಯಿತು. ಸೊ ಇದನ್ನು ಒಕ್ಕಟ್ಟಿದ್ರೆ ಆಯಿತು ಅಂತೇಳಿ ಬಂದೀನಿ ರೀ ಆಕಳಿಗೆ. ನೋಡ್ರಿ ಎಷ್ಟು ಅದಾವು, ಕಾಣಿಸ್ತಿರ್ಬೋದು ನೀವು. ಮೊಸ್ರಿಗೆ ಹಾಕಿ ಬರ್ತೀನಿ ರೀ. ಮನ್ಯಾಗ ಮತ್ತೆ ಜಾಸ್ತಿ ಹೊತ್ತಿಟ್ರೆ ಇದಾಗ್ಬಿಡ್ತಾವ್ರಿ, ಏನಂತೀರಿ, ದ್ವಾಮರಿ ಆಗ್ಬಿಡ್ತಾವ್ರಿ ಫ್ರೆಂಡ್ಸ್. ಹಂಗಾಗಿ ಒಕ್ಕಟ್ಟಿದ್ರೆ ಆಯಿತು ಅಂತೇಳಿ ಬಂದು ನೋಡ್ರಿ ಇಲ್ಲಿ. ಇಟ್ಟಿಟ್ಟೆ ಏರಿಯಾ ಐತ್ರಿ. ಆ ಕಡೆ ಈ ಕಡೆ ಗಾಡಿ ಬರ್ತಾವ, ನೋಡ್ಕೊಂಡು ಹೋಗ್ಬೇಕು. ವಾ ನೋಡ್ರಿ ಇವು ಹೆಂಗೆ ಮೈ ಮ್ಯಾಗ ಬರ್ತಾವ ಫ್ರೆಂಡ್ಸ್. ಇವು ಹಾಕತನ ಪುರ್ಸೊತ್ತಿಗೆ ಮಾಡಂಗಿಲ್ಲ ರೀ, ಅಂಜಿಕೆ ಬರ್ತೈತಿ ನೋಡ್ರಿ. ಸಣ್ಣ ಸಣ್ಣ ಅದಾವ ಎಲ್ಲನೂ, ಆದ್ರೂ ಹೆದ್ರಿಕೆ. ಹಿಂಗೆ ಮಾಡಿ ನಮ್ಮ ಜಯ ಮಮ್ಮಿಯವರು ಮಾರ್ಕೆಟ್ಗೆ ಹೋದಾಗ ಆಕಳ ರೀ, ಆಕಳ ಗುದ್ದಿ ಒಂದು ಹಲ್ಲು ಹೋಗೈತಿ, ಹಂಗಾಗಿ ಹೆದರಿಕೆ ಬರ್ತೈತಿ ಫ್ರೆಂಡ್ಸ್. ವೀಡಿಯೋ ಮಾಡ್ಕೊತ ಇಲ್ಲಿ ಯಾರೋ ಒಬ್ರು ಅಣ್ಣಾರು ಬಂದರು, ರಿಸ್ಕ್ ಇರ್ತೈತ್ರಿ, ಅಂದ್ರೂ ಕೆಲಸ ಬಿಡಕ್ಕೆ ಬರಲ್ಲ, ಮಾಡಬೇಕು. ಇದು ಇಲ್ಲೇ ನಮ್ಮ ಏರಿಯಾ ರೀ ಫ್ರೆಂಡ್ಸ್ ಇದು. ಆಯ್ತು ರೀ ಊಟ? ಯಾರು ನಮ್ದು ರೀ? ಉಮಾ ಮಮ್ಮಿದು ಹೇಳ್ತೀನಿ ತಮ್ರಿ. ಹಾಂ ಹಾಂ ರೀ, ಮ್ಯಾಗ ಅಂಟ್ಯಾರ ನೋಡ್ರಿ. ನಮ್ಮ ಅತ್ತೆಯರ್ದು ಸಿಲಿಂಡ್ರ್ ಬಂದದತ್ರಿ ಫ್ರೆಂಡ್ಸ. ಮನ್ಯಾಗ ಅದಾರ ಇಲ್ಲ ನೋಡ್ಬೇಕು, ಆವಾಜ್ ಕೊಡ್ತೀನಿ ರೀ ಅವರಿಗೆ.